ತೆನೆ ಹೊತ್ತ ಮಹಿಳೆಯ ವಿರುದ್ಧ ಕಬ್ಬಿನ ಹೊರೆ ಹೊತ್ತ ರೈತ ದಳಪತಿಗಳಿಗೆ ಟಾಂಗ್ ಅನ್ನು ಕೊಡೋದಕ್ಕೆ ಸುಮಲತಾ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಕಬ್ಬಿನ ಹೊರೆ ಹೊತ್ತಂತ ರೈತನ ಗುರುತಿಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ತೆನೆ ಹೊತ್ತ ಮಹಿಳೆಯ ವಿರುದ್ಧ ಕಬ್ಬಿನ ಹೊರೆ ಹೊತ್ತಂತ ರೈತನ ಅಸ್ತ್ರ ಈಗ ಹೊಸದಾದಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಈಗ ಮಾಡ್ಕೊಂಡು ಹಾಗಿದೆ. ದಳಪತಿಗಳಿಗೆ ಟಾಂಗ್ ಅನ್ನ ಕೊಡೋದಕ್ಕೆ ಸುಮಲತಾ ಅವರು ಈಗ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ದಳಪತಿಗಳಿಗೆ ಯಾವ ರೀತಿಯಾಗಿ ಪ್ಲಾನ್ ಮಾಡಬೇಕು, ಉತ್ತರ ಕೊಡಬೇಕು ಅನ್ನೋದಕ್ಕೆ ಮತ್ತೊಂದು ಉತ್ತರ ಕಬ್ಬಿನ ಹೊರೆ ಹೊತ್ತ ರೈತನ ಗುರುತಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸುಮಲತಾ. ಚುನಾವಣಾ ಆಯೋಗಕ್ಕೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರ ಮನವಿ ಇದು. ಜೆಡಿಎಸ್ನ ಗುರುತಿಗೆ ಹೋಲುವಂತಹ ಗುರುತನ್ನ ನೀಡಲು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆ ಮೂಲಕ ಈಗ ಸಾಕಷ್ಟು ಸ್ಟ್ರಾಟಜಿಗಳು ಕೂಡ ಆಗ್ತಾ ಇದೆ. ಒಂದ್ ಕಡೆ ಜೆಡಿಎಸ್ ದೊಡ್ಡ ಮಟ್ಟದಲ್ಲಿ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ರೆ, ಸುಮಲತಾ ಅವರು ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ ಹಲವಾರು ಸ್ಟ್ರಾಟಜಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಈಗ ಚಿಹ್ನೆಯ ವಿಚಾರದಲ್ಲಿ ಯಾವ ಗುರುತಿನ ಮೇಲೆ ನಿಲ್ತಾರೆ, ಯಾವುದು ಅವರ ಚಿಹ್ನೆ ಆಗಿರುತ್ತೆ ಅನ್ನೋ ಒಂದು ಪ್ರಶ್ನೆ ಇತ್ತು. ಆದ್ರೆ ಕಬ್ಬಿನ ಹೊರೆ ಹೊತ್ತಂತಹ ಒಂದು ಚಿಹ್ನೆಗೆ ಈಗ ಅವರು ಮನವಿ ಮಾಡ್ಕೊಳ್ತಿದ್ದಾರೆ. ರವಿ ಲಾಲಿಪಾಳಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ರವಿ, ಇದೀಗ ಯಾವ ಚಿಹ್ನೆಯ ಮೇಲೆ ನಿಲ್ತಾರೆ, ಯಾವುದು ಗುರುತಾಗಿರುತ್ತೆ ಅನ್ನೋ ಒಂದು ಕುತೂಹಲ ಇತ್ತು. ಏನೀಗ ಮನವಿ ಮಾಡಿದ್ದಾರೆ, ಸಿಗುವಂತ ನಿರೀಕ್ಷೆ ಇದೆಯಾ ಅಂತ ಈಗ ಆ ಗುರುತು?
ಅವಿನಾಶ್, ಏನು ಏನು ಮಂಡ್ಯ ಕಣಕಣದಲ್ಲಿ ದಿನೇ ದಿನೇ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ. ಅದರಲ್ಲೂ ನಾಮಪತ್ರ ಸಲ್ಲಿಕೆ ಆದ ನಂತರ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿನೇ ಗೆಲುವಿಗಾಗಿ ಒಬ್ಬೊಬ್ರು ಒಂದೊಂದು ರೀತಿ ಒಂದು ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ. ಹೀಗಾಗಿ ಏನು ಸಹಜವಾಗಿ ಜೆಡಿಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ನಿಖಿಲ್ ಅವ್ರಿಗೆ ತೆನೆ ಹೊತ್ತ ಮಹಿಳೆಯ ಗುರುತು ಸಿಗುತ್ತೆ. ಹೀಗಾಗಿ ಅದೇ ಗುರುತು, ಅದೇ ನಿಟ್ಟಿನಲ್ಲಿ ಅಂದ್ರೆ ತೆನೆ ಹೊತ್ತ ರೈತನ ಒಂದು ಗುರುತನ್ನ ಸುಮಲತಾ ಅವರು ಕೇಳಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಏನು ಏನು ಕಬ್ಬಿನ ಹೊರೆ ಹೊತ್ತಕ್ಕಂಥ ರೈತನ ಗುರುತು, ಆ ಏನು ತಲೆ ಮೇಲೆ ಕಬ್ಬಿನ ಹೊರೆ ಹೊತ್ಕೊಂಡಿರ್ತಕ್ಕಂಥ ರೈತ, ಅಥವಾ ಆ ಏನು ಇನ್ನೊಂದು ಗುರುತನ್ನ ಕೇಳಿದ್ದಾರೆ. ಹೀಗಾಗಿ ಆ ರೀತಿ ಅಂದ್ರೆ ಎಲ್ಲೋ ಒಂಥರ ಮತದಾರರಿಗೆ ಒಂದ್ ರೀತಿ ಗೊಂದಲ ಉಂಟಾಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ತಂತ್ರ ಹೂಡಿದಾರ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಹೀಗಾಗಿನೇ ಒಂದು ತಂತ್ರಕ್ಕೆ ಇನ್ನೊಂದು ಪ್ರತಿತಂತ್ರವನ್ನ ಹೆಣಿತಕ್ಕಂಥ ಒಂದು ಕಾರ್ಯ ಈ ಒಂದು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ ಅವಿನಾಶ್.
ಧನ್ಯವಾದ ರವಿ ಮಾಹಿತಿಗಾಗಿ.